ಶಾರದಾ ಶಾರದಾಂಬೋಜೆ ವದನಾ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ನಮಶ್ಚಂಡಿಕಾಯೈ. ಶ್ರೀ ಗುರುಭ್ಯೋ ನಮಃ. ಎಲ್ಲ dharmavahiniಯ ಆತ್ಮೀಯ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ನಮಸ್ಕಾರ. ಇಂದಿನ ಧರ್ಮಪಥದ ಶೀರ್ಷಿಕೆಯ ಅಡಿಯಲ್ಲಿ ನಮ್ಮ ಧರ್ಮಾಚರಣೆಯ ವಿಶೇಷವಾದಂತಹ ಮಹತ್ವ, ಆಚಾರ ವಿಚಾರಗಳನ್ನು ಪಾಲಿಸುವುದರಿಂದ ಆಧ್ಯಾತ್ಮಿಕವಾದಂತಹ ಲೌಕಿಕವಾದಂತಹ ಔನ್ನತ್ಯ ಮಾನವನ ಜೀವನದಲ್ಲಿ ಯಾವ ರೀತಿ ಉಂಟಾಗುತ್ತೆ ಅಂತ ತಿಳಿದುಕೊಳ್ಳುವ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮಾತನಾಡ್ತೀವಿ. ಅಂದರೆ ನಮ್ಮ ಪ್ರತಿಯೊಂದು ಆಚಾರ ವಿಚಾರಗಳು, ಧರ್ಮ ಅನುಷ್ಠಾನಗಳು ಒಂದು ವೈಜ್ಞಾನಿಕವಾದಂತಹ ಹಿನ್ನೆಲೆ ಮತ್ತು ಧಾರ್ಮಿಕವಾದಂತಹ ವೈಯಕ್ತಿಕವಾದಂತಹ ಆತ್ಮೋನ್ನತಿಯನ್ನು ಸಾರಿಸ್ ಸಾರುತ್ತೆ ಅಂತ ಹೇಳಿ ಹೇಳ್ಬೋದು. ಯಾವುದೇ ಆಚರಣೆಗಳಿದ್ದರೂ ಕೂಡ ಅದಕ್ಕೆ ನಮ್ಮ ಒಂದು ಆತ್ಮದ ಶ್ರೇಯಸ್ಸು, ಆತ್ಮನಾತ್ಮಾರಂ ಉದ್ಧರೇತ್ ಅಂತ ಭಗವದ್ಗೀತೆಯಲ್ಲಿ ಹೇಳ್ತೇನೆ. ನಮ್ಮ ಉದ್ಧಾರವನ್ನು ನಾವೇ ಮಾಡಿಕೊಳ್ಳಬೇಕು, ನಮ್ಮ ಶ್ರೇಯಸ್ಸನ್ನು ನಾವೇ ಮಾಡಬೇಕು. ಯಾರೋ ನಮಗೆ ಒಳ್ಳೇದು ಮಾಡ್ತಾರೆ ಅಂತಲ್ಲ, ನಮಗೆ ಒಳ್ಳೇದಾಗಬೇಕಾದ್ರೆ, ನಮಗೆ ಪ್ರಗತಿ ಸಿಗಬೇಕಾದರೆ ನಮ್ಮ ಉದ್ಧಾರವನ್ನು ನಾವೇ ಮಾಡಿಕೊಳ್ಳಬೇಕಾಗುತ್ತೆ. ಅಂತಹ ಒಂದು ಯಶಸ್ಸು ಸಿಗಬೇಕಾದರೆ, ಜೀವನದ ಹಾದಿಯಲ್ಲಿರತಕ್ಕಂತಹ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗಬೇಕಾದರೆ ನಾವು ಏನು ಮಾಡಬೇಕು? ನಾವು ಧರ್ಮ ಪಥವನ್ನು ಅನುಸರಿಸಬೇಕಾಗುತ್ತೆ. ಅಂದರೆ ಧರ್ಮದ ದಾರಿಯಲ್ಲಿ, ಅಂದರೆ ಧರ್ಮ ಅಂದರೆ ಏನು? ಒಬ್ಬೊಬ್ಬರಿಗೆ ಒಂದೊಂದು ಧರ್ಮ. ನಾವೇ ಹೇಳ್ತಕ್ಕಂಥ, ಅವರವ್ರು ಹೇಳತಕ್ಕಂಥದ್ದು ಅವರಿಗೆ ಧರ್ಮವೇ ಆಗಿರುತ್ತೆ, ಸತ್ಯ ಆಗಿರುತ್ತೆ. ಅದು ಧರ್ಮ ಪಥ ಅಲ್ಲ. ಧರ್ಮ ಪಥ, ಪಥ ಅಂದರೆ ದಾರಿ, ಧರ್ಮ ಯಾವುದು ಧರ್ಮ? ಧಾರಯತಿ ಇತಿ ಧರ್ಮ ಅಂಥೇಳಿ ಇಡೀ ವಿಶ್ವವನ್ನು ಧಾರಣೆಯನ್ನು ಮಾಡಿರ್ತಕ್ಕಂಥದ್ದು ಧರ್ಮ. ಧರ್ಮಕ್ಕೆ ಇನ್ನೊಂದು ಹೆಸರು ಸತ್ಯ ಅನ್ನತಕ್ಕಂಥದ್ದು, ಸಾರ್ವಕಾಲಿಕವಾದಂತಹ ಸತ್ಯ. ಆ ಸತ್ಯವನ್ನು ಯಾರು ಹೇಳ್ತಾರೆ? ಯಾರು ಹೇಳಬೇಕೋ ಅವರು ಅಧಿಕಾರಿಗಳು ಹೇಳಿದರೆ ಮಾತ್ರ ಅದಕ್ಕೆ ಬೆಲೆ. ಅನಧಿಕಾರಿಗಳು ಹೇಳಿದರೆ ಧರ್ಮಕ್ಕೆ ಬೆಲೆ ಇರುವುದಿಲ್ಲ. ನಮಗೆ ಏನು ಸರಿ ಅನಿಸುತ್ತೋ ಅದೇ ನಮ್ಮ ಧರ್ಮ ಆಗಿರುತ್ತೆ. ಹಾಗಲ್ಲ, ನಮ್ಮ ಯೋಗಿಗಳು, ಋಷಿಮುನಿಗಳು, ಪ್ರಾಚೀನರು, ಪುರಾಣಗಳು, ವೇದಗಳು, ಶಾಸ್ತ್ರಗಳು ಏನು ಹೇಳುತ್ತೋ ಅದು ಧರ್ಮ. ಅದು ಪಾಲಿಸ್ತಕ್ಕಂಥದ್ದು ಅದು ಪಥ. ಪಥ ಅಂದರೆ ದಾರಿ ಅಂತ ಹೇಳಿ ನಮ್ಮ ಋಷಿಮುನಿಗಳು, ಪ್ರಾಚೀನ ಪುರಾಣಗಳು ಏನು ಹೇಳುತ್ತೆ ಅದನ್ನು ನಾವು ಪಾಲಿಸ್ತೀವಲ್ಲ, ಅದು ಧರ್ಮ ಪಥ. ಅಂದರೆ ಈ ಧರ್ಮಪಥದ ಈ ವಿಶೇಷವಾದಂತಹ ಸಂಚಿಕೆಯಲ್ಲಿ ಧರ್ಮವನ್ನು ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಧರ್ಮಪಥ ಅಂದರೆ ಏನು, ಯಾವ ದಾರಿಯಲ್ಲಿ ನಾವು ಹೋದಾಗ ನಮಗೆ ಶ್ರೇಯಸ್ಸು ಉಂಟಾಗುತ್ತೆ ಅನ್ನತಕ್ಕಂಥದ್ದು ಈ ಧರ್ಮಪಥದ ಪ್ರತಿಯೊಂದು ಸಂಚಿಕೆಯಲ್ಲೂ ಕೂಡ ಹೇಳತಕ್ಕಂತಹ ಚಿಕ್ಕ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈ ಬ್ರಾಹ್ಮಿ ಮುಹೂರ್ತದಂತೆ ನಮ್ಮ ಆಚರಣೆಗಳೆಲ್ಲ ಯಾವ ರೀತಿ ಇರಬೇಕು, ಆಚಾರ ವಿಚಾರಗಳು ಹೇಗೆ ಇರಬೇಕು ಅನ್ನತಕ್ಕಂಥದ್ದು ಕೂಡ ಮುಂದಿನ ಪ್ರತಿ ಸಂಚಿಕೆಯಲ್ಲೂ ಕೂಡ ತಮಗೆ ತಿಳಿಸ್ತಕ್ಕಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.